ಬೆಂಗಳೂರಿನ ಕಿತ್ತಗನೂರಿನಲ್ಲಿರುವ ಶ್ರೀ ಶ್ರೀನಿವಾಸ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಭಗವಂತನಿಗೆ ಭಕ್ತರ ಸಮೂಹದಲ್ಲಿ ವಿಶೇಷವಾದ ಪೂಜಾ ಅನುಷ್ಠಾನಗಳನ್ನು ಬಹಳ ಭಕ್ತಿಭಾವದಿಂದ ಹಾಗೂ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಅದರ ಒಂದು ತುಣುಕನ್ನು ಕಣ್ತುಂಬಿಕೊಳ್ಳೋಣ.
शैलमुदारमते जनताभिमताधिकदानरतात् परदेवतया गदिता निगमै कमलादयितान्न परं कलये। कलवेणुरवावशगोपवधू शतकोटिवृतात् स्मरकोटिसमात् प्रतिपल्लविकाभिमतात् सुखदात् वसुदेवसुतान्न परं कलये। अभिरामगुणाकर दाशरथे जगदेकधनुर्धर धीरमते रघुनायक राम रमेश विभो वरदो भव देव दया जलधे। विना वेङ्कटेशं ननाथो ननाथ सदा वेङ्कटेशं स्मरामि स्मरामि। हरे वेङ्कटेश प्रसीद प्रसीद प्रियं वेङ्कटेश प्रयच्छ प्रयच्छ। अहं दूरतस्ते पदाम्भोजयुग्म प्रणामेच्छया गत्य सेवां करोमि सकृत्सेवया नित्यसेवा फलं त्वं प्रयच्छ प्रयच्छ प्रभो वेङ्कटेश।
अज्ञानिना मया दोषान्न शेषान् विहितान् हरे। क्षमस्वत्वं क्षमस्वत्वं शेषशैलशिखामणि।
ಸೀತಾನಾಯಕ ಪರಿಪಾಲಕ.
ಶ್ರೀಮದೇ ನಿಗಮಾಂತ ಮಹಾದೇಶಿಕಾಯ ನಮಃ. ಈ ದೇವಸ್ಥಾನ ಶ್ರೀ ಎ.ಎಸ್. ಸಂಪತ್ ಕುಮಾರ್ ತಾತಾಚಾರ್ಯರವರು 1998ರಲ್ಲಿ ಸ್ಥಾಪನೆಗೆ ಈ ಸ್ಥಳದಲ್ಲಿ ಈ ದೇವಸ್ಥಾನ ಕಟ್ಟಿದ್ರು. ಆವತ್ತಿಂದ ಇವತ್ತು ತನಕ ವೈಕುಂಠ ಏಕಾದಶಿ ನಡೀತಾ ಇದೆ, ವಿಶೇಷವಾಗಿ ನಡೀತಾ ಇದೆ. ಇವತ್ತು ಧನುರ್ಮಾಸದಲ್ಲಿ ಪಗಲ್ಪತ್ತು ಮುಗಿದು ರಾಪತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಶೇಷ ಪೂಜೆಗಳು ನಡೀತಿದೆ. ವೈಕುಂಠ ದ್ವಾರದಿಂದ ಸ್ವಾಮಿ ಮೆರವಣಿಗೆ ಬಂದು ಈಗ ಎಲ್ಲರಿಗೂ ಅನುಗ್ರಹ ಮಾಡ್ತಾ ಇದ್ದಾರೆ.
ಜಯ ಶ್ರೀನಿವಾಸ ಜಯ ವೆಂಕಟೇಶ ವೃಷಶೈಲನಾಥ ಶ್ರೀ ಪದ್ಮನಾಭ ವೈಕುಂಠನಾಥ ಜಯ ವಿಷ್ಣು ತೇಜ ರಾಜಾಧಿರಾಜ ತವ ಜಯ.
ವೈಕುಂಠ ಏಕಾದಶಿಯ ಪ್ರಯುಕ್ತ ಬೆಂಗಳೂರಿನ ಕೆಆರ್ಪುರಂನಲ್ಲಿರುವಂತಹ ಶ್ರೀ ಕೋಟೆ ವೆಂಕಟರಮಣ ದೇವಸ್ಥಾನದಲ್ಲಿ ಭಕ್ತರ ಸಮೂಹದಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಭಗವಂತನಿಗೆ ನೆರವೇರಿಸಲ ನಡೆದಂತಹ ಈ ಪೂಜಾ ಅನುಷ್ಠಾನವನ್ನು ಕಣ್ತುಂಬಿಕೊಳ್ಳುವುದೇ ಭಾಗ್ಯ.
शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। शान्ताकारं भुजगशयनं पद्मनाभं सुरेशं।
ಭಗವದ್ಭಕ್ತರೇ, ಇವತ್ತು ಬಹಳ ವಿಶೇಷವಾದಂತಹ ದಿನ. ಎಲ್ಲರಿಗೂ ಗೊತ್ತಿರುವಂಥದ್ದೇ, ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು ಸಾವಿರಾರು ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಬಂದಿದೆ. ಇಲ್ಲಿ ಶಿವ ಮತ್ತು ವೆಂಕಟೇಶ್ವರ ಸ್ವಾಮಿ ಎರಡೂ ದೇವಸ್ಥಾನ ಇದ್ದು, ಹರಿಹರ ಎರಡೂ ದೇವರಿಗೆ ಪೂಜೆ ಆಗುತ್ತೆ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಪೂಜೆ ಆಗುತ್ತೆ. ಅನಾದಿ ಕಾಲದಿಂದಲೂ ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ KR ಪುರಂನಲ್ಲಿರ್ತಕ್ಕಂತಹ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ದೇವಸ್ಥಾನ ಇದು ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಹೇಳಿ. ಸುಮಾರು 2000 17 9ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಈ ದೇವಸ್ಥಾನ ಓಪನ್ ಆಯಿತು. ಸುಮಾರು ಸಾವಿರಾರು ವರ್ಷಗಳ ಹಳೆಯ ದೇವಸ್ಥಾನ ಪೂರ್ತಿ ಡೆಮಾಲಿಷ್ ಮಾಡಿ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ವು ದೇವಸ್ಥಾನನ. ಬಹಳ ವಿಶೇಷವಾದಂಥ ದೇವಸ್ಥಾನ. ಈ ಒಂದು ದಿವಸ ವೈಕುಂಠ ಏಕಾದಶಿ ಬಹಳ ವಿಶೇಷವಾದಂಥದ್ದು. ವರ್ಷಕ್ಕೆ 12 ಸಾರಿ ಆ ರೀತಿಯಾಗಿ 12 12 ತಿಂಗಳು 24 ಸಾರಿ ಬರುತ್ತೆ. 24 ಸಾರಿ ತಿಂಗಳಲ್ಲಿ ಬರ್ತಕ್ಕಂಥ ವೈಕುಂಠ ಏಕಾದಶಿಯಲ್ಲಿ ವೈಕುಂಠ ಏಕಾದಶಿ ಬಹಳ ವಿಶೇಷವಾದಂಥದ್ದು. ದಶಮಿ ದಿವಸ ಉಪವಾಸನ ಮಾಡಿ, ಹಿಂದಿನ ದಿವಸ ಪೂಜೆಯನ್ನು ಮಾಡಿ ಉಪವಾಸವನ್ನು ಇದ್ದು, ಏಕಾದಶಿ ದಿವಸ ಪೂರ್ತಿ ಉಪವಾಸವಿದ್ದು, ಮಾರನೇ ದಿವಸ ದ್ವಾದಶಿಯಲ್ಲಿ ವಿಶೇಷವಾಗಿ ಬ್ರಾಹ್ಮಣರಿಗೆ ದಾನವನ್ನು ಮಾಡಿ, ದ್ರವ್ಯವನ್ನು ದಾನ ಮಾಡಿ ಪೂಜೆಯನ್ನು ಮಾಡಿದ್ರೆ ವೈಕುಂಠ ಏಕಾದಶಿಯ ಪೂರ್ಣ ಫಲ ಸಂಪೂರ್ಣ ಆಗತ್ತೆ ಅಂತ ಹೇಳಿ ಭಗವಂತ ಕೇಳ್ತಾ, ಇವತ್ತಿನ ದಿವಸ ಯಾರು ಉಪವಾಸ ಮಾಡ್ತಾರೋ ಇವತ್ತು ಉಪವಾಸ ಮಾಡಿ ಮಾರನೇ ದಿವಸ ಉಪವಾಸವನ್ನು ವ್ರತವನ್ನು ಬಿಡುವಾಗ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ, ದವಸ ಧಾನ್ಯವನ್ನು ದಾನ ಮಾಡಿ ತೀರ್ಥವನ್ನು ತಗೊಂಡು ಈ ಒಂದು ಉಪವಾಸವನ್ನು ಬಿಡವಾದಂಥದ್ದು. ಶನಿವಾರಗಳು ವಿಷ್ಣು ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ವಿಶೇಷ ರಥೋತ್ಸವಗಳು ಮೇ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ. ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು 50,000ದಿಂದ ಲಕ್ಷ ಜನ ತನಕ ಬರುತ್ತಾರೆ ಇಲ್ಲಿ. ಈ ವೈಕುಂಠ ಏಕಾದಶಿ ಅನ್ನತಕ್ಕಂಥದ್ದು ಎಲ್ಲರೂ ಮಾಡ್ತಕ್ಕಂಥದ್ದು, ಎಲ್ಲ ಸಂಪ್ರದಾಯದವರು ಎಲ್ಲ ಪಂಗಡದವರು ಮಾಡ್ತಕ್ಕಂಥದ್ದು. ದರ್ಶನ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಆಗತ್ತೆ.
ಜಯ ಶ್ರೀನಿವಾಸ ಜಯ ವೆಂಕಟೇಶ ವೃಷಶೈಲನಾಥ ಶ್ರೀ ಪದ್ಮನಾಭ ವೈಕುಂಠನಾಥ ಜಯ ವಿಷ್ಣು ತೇಜ ರಾಜಾಧಿರಾಜ ತವ ಜಯ.